RTI ಕಾಯ್ದೆಯನ್ನು ಸಬಲ ಮಾಡಬೇಕು, ಮತ್ತಷ್ಟು ಅದು ವ್ಯಾಪಕವಾಗಿ ಬಳಕೆ ಆಗೋ ಹಾಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಡ್ಡಾಯವಾಗಿ ಒಂದಷ್ಟು ಮಾಹಿತಿಯನ್ನು ಪ್ರತಿಯೊಂದು ಇಲಾಖೆನೂ ಪ್ರತಿಯೊಂದು ಕಚೇರಿನಲ್ಲೂ ಸಾರ್ವಜನಿಕ ಮುಕ್ತವಾಗಿ ತಮ್ಮ ವೆಬ್ಸೈಟ್ಗಳಲ್ಲಿ ಮತ್ತೆ ಕಚೇರಿನಲ್ಲಿ ಡಿಸ್ಪ್ಲೇ ಮಾಡಬೇಕು. ಯಾವುದೇ ಕಾರಣ ಇಲ್ಲ, ಆ ಕಾರಣಗಳನ್ನು ಹೇಳಿ ಅವರು ಅದನ್ನು ನಿರಾಕರಿಸ್ತಾ ಇದ್ದಾರೆ. ಇದು ಜನರ ಹಕ್ಕನ್ನು ಕಿತ್ಕೊಳ್ತಾ ಇರುವಂಥದ್ದು. ಅನೇಕ ಸಂದರ್ಭಗಳಲ್ಲಿ ಪಕ್ಷದ ಕೆಲಸ ಕಾರ್ಯಗಳಲ್ಲಿ ನಮಗೆ ಮಾಹಿತಿ ಬೇಕಿರುತ್ತೆ. ಪಕ್ಷದ ಆರಂಭದಿಂದನೂ ನಾವು ಮಾಹಿತಿ ಹಕ್ಕನ್ನು ನಿರಂತರವಾಗಿ ಬಳಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆನೂ ನಾವು ಅನೇಕ ಸಾಮಾಜಿಕ ಹೋರಾಟಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ ನಿರಂತರವಾಗಿ. 2005ರಿಂದನೂ ಈ ಏನು RTI ಕಾಯ್ದೆ ಜಾರಿಗೆ ಬಂತು, ಆ ಸಂದರ್ಭದಿಂದನೂ ನಾವು RTIನ ನಿರಂತರವಾಗಿ ಬಳಸ್ತಾ ಬಂದಿದ್ದೀವಿ. ಭ್ರಷ್ಟಾಚಾರವನ್ನು ಹೊರಗೆಳಿಲಿಕ್ಕೆ ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಬಳಸ್ಕೊಂಡು ಬರ್ತಾ ಇದ್ದೀವಿ. ಯೋಜಿತವಾಗಿ ಅದನ್ನು ಡೈಲ್ಯೂಟ್ ಮಾಡುವಂಥ ಒಂದು ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದು ಕೇಂದ್ರ ಸರ್ಕಾರ ಅದಕ್ಕೆ ತಿದ್ದುಪಡಿ ತಂದು ಹಲವಾರು ನಿಬಂಧನೆಗಳನ್ನು ಹಾಕಿ ಅದನ್ನು ಡೈಲ್ಯೂಟ್ ಮಾಡುವಂಥ ಒಂದು ಕೆಲಸ ಒಂದು ಕಡೆ ಆಗ್ತಾ ಇದ್ದರೆ, ಅಧಿಕಾರಿಗಳ ಹಂತದಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಅದನ್ನು ಮಾಹಿತಿಯನ್ನು ನಿರಾಕರಿಸಿ ಜನರಿಗೆ ಏನು ಮೂಲಭೂತ ಹಕ್ಕಾಗಿ ಏನು ಪರಿಗಣಿಸಿ ಇದನ್ನು ಜಾರಿ ಮಾಡಲಾಗಿದೆ ಅದನ್ನು ಕೊಡದೇನೆ ಅವರಿಗೆ ನಿರಾಕರಿಸಲಾಗ್ತಾ ಇದೆ. ಅದ್ರ ಬಗ್ಗೆ ಯಾವುದೇ ಸರ್ಕಾರಗಳು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. 8J 81 section 8 ನಡಿ ಹಲವಾರು ಉಪ ಕಲಂಗಳಿದ್ದಾವೆ. ಅದನ್ನು ಹೇಳಿಬಿಟ್ಟು ಅಥವಾ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ, ಅದರಿಂದ ಇದನ್ನು ಕೊಡ್ಲಾಗ್ ಬರೋದಿಲ್ಲ, ವೈಯಕ್ತಿಕ ವಿಷಯ ಆಗುತ್ತೆ ಅಂತ ಅಂದ್ಬಿಟ್ಟು ವಿನಾಕಾರಣ, ಅದಕ್ಕೆ ಯಾವುದೇ ಕಾರಣ ಇಲ್ಲ, ಆ ಕಾರಣಗಳನ್ನು ಹೇಳಿ ಅವರು ಅದನ್ನು ನಿರಾಕರಿಸ್ತಾ ಇದ್ದಾರೆ. ಇದು ಜನರ ಹಕ್ಕನ್ನು ಕಿತ್ಕೊಳ್ತಾ ಇರುವಂಥದ್ದು. ಇದ್ರ ಬಗ್ಗೆ ಸರ್ಕಾರಗಳು ಚಿಂತನೆ ನಡೆಸ್ತಾ ಇಲ್ಲ. ಇಲಾಖಾ ಮಟ್ಟದಲ್ಲಿ ನಾವು ಅನೇಕ ಪತ್ರಗಳನ್ನು ಈ ಬಗ್ಗೆ ಸರ್ಕಾರಗಳಿಗೆ ಮತ್ತು ಮಾಹಿತಿ ಆಯೋಗಕ್ಕೆ ಬರೆದ್ರೂ ಕೂಡ ಅದ್ರ ಬಗ್ಗೆ ಏನೂ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಇದು ಒಂದು ಕಡೆ ಆಗ್ತಾ ಇದೆ. ಮತ್ತು ಇನ್ನೊಂದು, ಯಾವುದೋ ಒಂದು ತನಿಖೆ ನಡೀತಾ ಇರುತ್ತೆ, ಆ ತನಿಖೆಯಲ್ಲಿ ಈಗಾಗಲೇ ಅದು ಮುಕ್ತಾಯ ಆಗಿರುತ್ತೆ, ಚಾರ್ಜ್ ಶೀಟ್ ಹಾಕಿರ್ತಾರೆ ಅಥವಾ ಒಂದು ವರದಿ ಆಗಿರುತ್ತೆ, ಅದನ್ನು ಕೊಡಿ ಅಂತ ಅಂದ್ರು ಇಲ್ಲ, ತನಿಖೆ ಇದು ಇನ್ವೆಸ್ಟಿಗೇಷನ್ದು, ಅದರಿಂದ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೀಗೆ ಕಾರಣ ಇಲ್ಲದ ಕಾರಣಗಳನ್ನು ಕೊಡುವಂಥದ್ದು. ಇನ್ನೊಂದು, ಸೆಕ್ಷನ್ 4 ನಡಿ ಕಡ್ಡಾಯವಾಗಿ ಒಂದಷ್ಟು ಮಾಹಿತಿಯನ್ನು ಪ್ರತಿಯೊಂದು ಇಲಾಖೆನೂ ಪ್ರತಿಯೊಂದು ಕಚೇರಿನಲ್ಲೂ ಸಾರ್ವಜನಿಕ ಮುಕ್ತವಾಗಿ ತಮ್ಮ ವೆಬ್ಸೈಟ್ಗಳಲ್ಲಿ ಮತ್ತೆ ಕಚೇರಿನಲ್ಲಿ ಡಿಸ್ಪ್ಲೇ ಮಾಡಬೇಕು. ಆದರೆ ಇದು ಜಾರಿನೇ ಆಗಿಲ್ಲ. ಬಹುತೇಕ ಆರಂಭದಲ್ಲಿ ಒಂದಷ್ಟು ಬೋರ್ಡ್ಗಳನ್ನ ಹಾಕಿದ್ರೆ ಈಗ ಹೋಗಿ ನೋಡಿದ್ರೆ ಆ ಬೋರ್ಡ್ಗಳು ಕಿತ್ತೋಗಿರ್ತವೆ, ಅಥವಾ 7-8 ವರ್ಷಗಳ ಹಿಂದೆ ಏನು ಫಲಕಗಳು ಹಾಕಿದ್ರು ಅದೇ ಫಲಕಗಳಿರುತ್ತೆ, ಅದೇ ಹಳೆ ಮಾಹಿತಿ ಇರುತ್ತೆ. ಈಗ ಹೊಸದಾಗಿ ಅನೇಕ ಬದಲಾವಣೆಗಳಾಗಿರುತ್ತಾರೆ, ಅದ್ಯಾವುದೂ ಅಲ್ಲಿ ಆಗ್ತಾ ಇಲ್ಲ. ಈ ರೀತಿ ಕಾಯ್ದೆಯೇ ಒಂದು ನಿಷ್ಕ್ರಿಯವಾಗಿ ಅದೇ ಸತ್ತೋಗೋ ಹಾಗೆ ಮಾಡ್ತಾ ಇದ್ದಾರೆ. ಇದು ಮುಂದುವರೆದು ಇನ್ನೊಂದಷ್ಟು ಎನೇಬಲ್ ಮಾಡುವಂಥ ಒಂದು ಟೂಲ್ ಆಗಬೇಕಾಗಿತ್ತು. ಆದರೆ ಇದನ್ನು ನಿಷ್ಕ್ರಿಯ ಮಾಡಿ ಸಂಪೂರ್ಣವಾಗಿ ಇದನ್ನು ಸಾಯಿಸುವಂಥ ಒಂದು ಹಂತಕ್ಕೆ ತಾನೇ ತಾನಾಗಿ ಸತ್ತೋಗ್ಬೇಕು. ಇದು ಜನರಿಗೆ ಉಪಯೋಗ ಆಗಬಾರ್ದು. ಇದು ಮಾಡಿದ್ರೆ ಭ್ರಷ್ಟಾಚಾರ ಹೊರಗೆ ಬರುತ್ತೆ, ತಮ್ಮ ದುರಾಡಳಿತ, ದುರ್ನಡತೆ ಇದೆಲ್ಲ ಆಚೆ ಬರುತ್ತೆ ಅನ್ನೋ ಕಾರಣಕ್ಕೆ ಅವರು ಈ ರೀತಿ ಮಾಡ್ತಾ ಇದ್ದಾರೆ. ಇದು ಬಹಳ ತಪ್ಪು ನಡೆ. ಇದು ತಕ್ಷಣವೇ ನಿಲ್ಲಬೇಕು. RTI ಕಾಯ್ದೆಯನ್ನು ಸಬಲ ಮಾಡಬೇಕು, ಮತ್ತಷ್ಟು ಅದು ವ್ಯಾಪಕವಾಗಿ ಬಳಕೆ ಆಗೋ ಹಾಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೌದು, ಈಗ ಅದನ್ನೇ ಮಾಹಿತಿಯನ್ನು ಈಗ ಕೊಡಬೇಕು ಅಂತ ಇದ್ರೂ ಮಾಹಿತಿಗಳನ್ನು ಅನೇಕ ಕಡೆ ಅದನ್ನು ಕೊಡ್ತಾನೆ ಇಲ್ಲ. 30 ದಿನಗಳ ಒಳಗಡೆ ಮಾಹಿತಿ ಹಕ್ಕು ಕಾಯ್ದೆಯಡಿ 30 ದಿನಗಳ ಒಳಗಡೆ ಅದನ್ನು ಮಾಹಿತಿಯನ್ನು ಒಂದು ಅರ್ಜಿ ಬಂದಂಥ ಸಂದರ್ಭದಲ್ಲಿ 30 ದಿನಗಳ ಒಳಗಡೆ ಮಾಹಿತಿಯನ್ನು ಕೊಡಬೇಕಾಗಿದೆ. ಆದರೆ ಮಾಹಿತಿಯನ್ನೇ ಉತ್ತರವನ್ನೇ ಕೊಡುವುದಿಲ್ಲ. ಅದು ಹಾಕಿ ಹಾಕಿ ನಮಗೆ ಯಾರು ಮಾಹಿತಿ ಹಕ್ಕನ್ನು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ಅದು ನಿರಾಸೆ ಆಗಬೇಕು, ಅವರು ಇದೇನೋ ಆಗೋದಿಲ್ಲ ಅನ್ನೋ ಒಂದು ಹಂತಕ್ಕೆ ಬರಬೇಕು. ಮತ್ತು ಮೇಲ್ಮನವಿ ಹಾಕಿದ್ರೂ ಕೂಡ ಮೇಲ್ಮನವಿ ಮತ್ತೆ ವಿಚಾರಣೆಗೆ ಬರೋದಿಲ್ಲ, ಅಲ್ಲೂ ಕೂಡ ಅದನ್ನು ನಿರಾಕರಿಸಲಾಗುತ್ತೆ ಅಥವಾ ವಿಚಾರಣೆಗೆ ಬರೋದಿಲ್ಲ. ಹೋಗ್ಲಿ, ಅದಾದ ನಂತರ ನಾವು ಮಾಹಿತಿ ಆಯೋಗಕ್ಕೆ ಅರ್ಜಿ ಹಾಕ್ತೀವಿ ಅಂತ ಅಂದರೆ ಕರ್ನಾಟಕದಲ್ಲಿ ಸುಮಾರು 45,000 ಅರ್ಜಿಗಳು ಪೆಂಡಿಂಗ್ ಇದ್ದಾವೆ. ಇತ್ತೀಚೆಗೆ ಕಳೆದ 6 ತಿಂಗಳ ಹಿಂದೆ ಎಲ್ಲ ಮಾಹಿತಿ ಆಯುಕ್ತರು ನೇಮಕ ಮಾಡಿದ್ರು, ಆದ್ರೂ ಅಲ್ಲಿ ಕಡಿಮೆ ಆಗ್ತಾ ಇಲ್ಲ. ಒಂದು ಅರ್ಜಿ ವಿಚಾರಣೆಗೆ ಬರಬೇಕು ಅಂತಂದರೆ ಕನಿಷ್ಠ ಪಕ್ಷ 8ರಿಂದ 10 ತಿಂಗಳು ಆಗ್ತಾ ಇದೆ. ನಮಗೆ ಮಾಹಿತಿ ತುರ್ತಾಗಬೇಕು ಅಥವಾ ಇನ್ನೊಂದೇನೋ ಅದರಿಂದ ಉಪಯೋಗ ಆಗುತ್ತೆ ಅಂತ ಅಂದರೆ ಆ ಮಾಹಿತಿಯನ್ನು ಪಡ್ಕೊಳ್ಳೋದ್ರೊಳಗಡೆ ವಿಚಾರಣೆ ನಡೆದು ಮತ್ತೆ ಮಾಹಿತಿ ವಿಚಾರಣೆಗೆ ಬರುವಂಥದ್ದೇ ಒಂದು 6ರಿಂದ 8 ತಿಂಗಳು, ವರ್ಷ, 2 ವರ್ಷ ಆಗ್ತಾ ಇದೆ. ಆದರೆ ವಿಚಾರಣೆಗೆ ಬಂದಾಗ ವಿಚಾರಣೆ ನಡೆದು ಅದನ್ನು 3 ತಿಂಗಳು, 6 ತಿಂಗಳು, ತಿಂಗಳಾನುಗಟ್ಟಲೆ ವಿಚಾರಣೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ನಮಗೆ ಮಾಹಿತಿಯ ಅಗತ್ಯವೇ ಇರೋದಿಲ್ಲ ಅಂತ ಒಂದು ಪರಿಸ್ಥಿತಿ ತರ್ತಾ ಇದ್ದಾರೆ. ಇದು ಕೂಡ ಬಹಳ ಗಂಭೀರವಾದ ವಿಚಾರ. ಇದನ್ನು ನಿರಾಕರಣೆ ಮಾಡುವಂಥದ್ದು, ಇದು ಸಂಪೂರ್ಣವಾಗಿ ನಮ್ಮ ಹಕ್ಕನ್ನು ನಿರಾಕರಿಸುವಂಥದ್ದು, ತುಳಿಯುವಂಥದ್ದು.